ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ 3 ಸಾಮಾಜಿಕ ಪ್ರಕ್ರಿಯೆಗಳು ಅಂತಕ್ಕಂಥ ಅಧ್ಯಾಯದ ಮೇಲೆ ಚರ್ಚೆ ಮಾಡ್ತಾ ಇದ್ವಿ. ಅದರಲ್ಲಿ ಸಾಮಾಜಿಕ ಪ್ರಕ್ರಿಯೆಗಳ ಪ್ರಕಾರಗಳಲ್ಲಿ ಒಂದಾಗಿರ್ತಕ್ಕಂಥ ಹೊಂದಾಣಿಕೆ ಈ ಒಂದು ಪರಿಕಲ್ಪನೆ ಬಗ್ಗೆ ನಾವು ನಿನ್ನೆ ದಿನ ಚರ್ಚೆ ಮಾಡಿದ್ವಿ. ಹೊಂದಾಣಿಕೆ ಅಂದರೇನು, ಹೊಂದಾಣಿಕೆಯ ವ್ಯಾಖ್ಯೆಗಳು, ಜೊತೆಗೆ ಹೊಂದಾಣಿಕೆಯ ಲಕ್ಷಣಗಳನ್ನು ನಿನ್ನೆ ದಿನ ನಾವು ಚರ್ಚೆ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಹೊಂದಾಣಿಕೆ ಇದು ವ್ಯಕ್ತಿಗಳು ತನ್ನ ಪರಿಸರದೊಂದಿಗೆ ಸಾಮರಸ್ಯವನ್ನು ಸಾಧಿಸುವ ಪ್ರಕ್ರಿಯೆಯನ್ನು ಸೂಚಿಸಲಿಕ್ಕೆ ಹೊಂದಾಣಿಕೆ ಅಂತಕ್ಕಂಥದ್ದನ್ನು ಬಳಸಲಾಯಿತು ಅಂತೇಳಿ ಮೆಕೈವರ್ ಅವರು ಹೇಳ್ತಾರೆ. ಹೊಂದಾಣಿಕೆಯ ಮುಖ್ಯ ಲಕ್ಷಣಗಳಲ್ಲಿ ಹೊಂದಾಣಿಕೆಯು ಸಂಘರ್ಷದ ಸಹಜ ಫಲಶ್ರುತಿಯಾಗಿದೆ. ಹೊಂದಾಣಿಕೆಯು ವ್ಯಕ್ತಿಗಳ ಸಂಪೂರ್ಣ ಅರಿವಿನಿಂದ ಅಥವಾ ಅರಿವಿಲ್ಲದೆ ಸಂಭವಿಸಬಹುದು. ಹೊಂದಾಣಿಕೆಯು ಸಾರ್ವತ್ರಿಕವಾದದ್ದು, ಹೊಂದಾಣಿಕೆಯು ನಿರಂತರವಾದದ್ದು, ಜೊತೆಗೆ ಹೊಂದಾಣಿಕೆಯ ಪರಿಣಾಮಗಳು ಸಂದರ್ಭಕ್ಕನುಸರಿಸಿ ಬೇರೆ ಆಗಬಹುದು ಅಂತಕ್ಕಂಥ 5 ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳನ್ನು ನಾವು ಗಮನಿಸಿದ್ವಿ. ಇನ್ನು ಮುಖ್ಯವಾಗಿ ನಾವು ಇವತ್ತಿನ ದಿನ ಹೊಂದಾಣಿಕೆಯ ವಿಧಾನಗಳು ಅಥವಾ ರೂಪಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಹೊಂದಾಣಿಕೆಯ ವಿಧಾನಗಳು ಅಂತಕ್ಕಂಥದ್ದನ್ನು ನಾವು ನೋಡಿದರೆ ಅಥವಾ ರೂಪಗಳನ್ನು ನಾವು ನೋಡಿದರೆ ಇಲ್ಲಿ ಅತ್ಯಂತ ಮಹತ್ವದಾಗಿ ನಮಗೆ ಕಂಡು ಬರ್ತಕ್ಕಂಥದ್ದು ಒಂದನೇದು ಬಲಪ್ರಯೋಗಕ್ಕೆ ಮಣಿಯುವುದು. ಅಂದರೆ ಇಲ್ಲಿ ಹೊಂದಾಣಿಕೆ ಯಾವ್ಯಾವ ವಿಧಗಳಲ್ಲಿ ಆಗ್ತದ ಅಥವಾ ಹೊಂದಾಣಿಕೆ ಅಂತಕ್ಕಂಥ ಈ ಪ್ರಕ್ರಿಯೆಗೆ ವ್ಯಕ್ತಿಗಳು ಅಥವಾ ಒಂದು ಸಮೂಹ ಯಾವ ರೀತಿ ಒಳಪಡ್ತದ ಅಂತಕ್ಕಂಥದ್ದನ್ನು ನಾನು ನೋಡಿದರೆ ಮೊದಲನೇ ನೋಡ್ತೀವಿ ಬಲಪ್ರಯೋಗಕ್ಕೆ ಮಣಿಯುವುದು. ಅಂದರೆ ಹೆಂಗಿದು? ಬಲಪ್ರಯೋಗದ ಬಳಕೆಯಿಂದ ಅಥವಾ ಅದರ ಬೆದರಿಕೆಯನ್ನೊಡ್ಡಿ ಒಮ್ಮೆಮ್ಮೆ ಸಂಘರ್ಷವನ್ನು ನಿಲ್ಲಿಸಲಾಗುವುದು. ಸಂಘರ್ಷದಲ್ಲಿ ತೊಡಗಿರುವ ವ್ಯಕ್ತಿಗಳು ಮತ್ತು ಪಕ್ಷಗಳು ಅಸಮಬಲರಾಗಿದ್ದಾಗ, ಅಂದರೆ ಯಾರು ಸಂಘರ್ಷದಲ್ಲಿ ತೊಡಗಿರ್ತಾರೋ ಆ ಎರಡು ಪಕ್ಷಗಳು ಅಥವಾ ವ್ಯಕ್ತಿಗಳು ಅಸಮಾನ ಬಲ ಅಲ್ಲ, ಅಸಮ, ಒಂದು ಬಲಿಷ್ಠವಾಗಿರ್ತಕ್ಕಂಥದ್ದು, ಒಂದು ಬಲಹೀನವಾಗಿರ್ತಕ್ಕಂಥದ್ದು. ಇದು ಅಸಮ ಬಲರಾಗಿದ್ದಾಗ ಈ ವಿಧಾನವನ್ನು ಬಳಕೆ ಮಾಡಬಹುದು.
ಪ್ರಬಲರು ದುರ್ಬಲರ ಮೇಲೆ ಒಂದು ಬಲಪ್ರಯೋಗ ಮಾಡುವಂಥ ಒಂದು ಸಂದರ್ಭ ಅಥವಾ ಈ ಒಂದು ಬೆದರಿಕೆಯನ್ನು ಒಡ್ಡಿ ಅವರನ್ನು ಹೊಂದಾಣಿಕೆ ಆಗುವಂತೆ ಮಾಡಿಕೊಳ್ಳೋದು. ಇಲ್ಲಿ ಸಮಬಲರಿದ್ದಾಗ ಈ ಒಂದು ಬಲ ಪ್ರಯೋಗ ಆಗುವುದಿಲ್ಲ. ಅಲ್ಲಿ ಹಲವಾರು ಷರತ್ತುಗಳನ್ನ ಹೇರಿ ಅಥವಾ ದುರ್ಬಲರ ಮೇಲೆ ಹಲವಾರು ಒಂದು ನಿಯಮಗಳನ್ನು ಹಾಕಿ ಅವರನ್ನು ಮಣಿಯುವಂತೆ ಮಾಡುವುದು, ಒಪ್ಪಂದಕ್ಕೆ ಮಣಿಯುವಂತೆ ಮಾಡೋದನ್ನು ನಾವು ಗಮನಿಸ್ತೀವಿ. ಇಲ್ಲಿ ಪ್ರಮುಖವಾಗಿ ಗುಲಾಮಗಿರಿಯಲ್ಲಿ ಯಜಮಾನರು ಸೇವಕ ಅಥವಾ ಗುಲಾಮರ ಮೇಲೆ ತಮ್ಮ ಪ್ರಭುತ್ವವನ್ನು ಚಲಾಯಿಸ್ತಾರೆ. ಯುದ್ಧದಲ್ಲಿ ಗೆದ್ದ ದೇಶಗಳು ದುರ್ಬಲ ದೇಶಗಳ ಮೇಲೆ ತನಗಿಷ್ಟ ಬಂದಂಥ ಷರತ್ತುಗಳನ್ನು ಹೇರುವುದುಂಟು. ಸರ್ವಾಧಿಕಾರತ್ವದಲ್ಲಿ ಅಧಿಕಾರಾರೂಢ ವ್ಯಕ್ತಿ ಅಥವಾ ಪಕ್ಷ ಅಧಿಕಾರದ ಬಲದಿಂದ ದುರ್ಬಲ ಜನರ ಮೇಲೆ ತಮ್ಮ ಆಳ್ವಿಕೆಯನ್ನು ಹೇರುವುದನ್ನು ನಾವು ತೀರಾ ಸಾಮಾನ್ಯವಾಗಿ ನೋಡ್ತೀವಿ. ಅಂದರೆ ಪ್ರಬಲರು ದುರ್ಬಲರನ್ನು ಮಣಿಸಲು ಈ ಬಲಪ್ರಯೋಗವನ್ನು ಮಾಡ್ತಾರೆ. ಈ ಬಲಪ್ರಯೋಗದಿಂದನೂ ಕೂಡ ನಾವು ಸಂಘರ್ಷವನ್ನು ನಿಲ್ಲಿಸಬಹುದು. ಈಗ ಎರಡನೇದು ಒಪ್ಪಂದ ಅಥವಾ ರಾಜಿ. ಇಲ್ಲಿ ಸಂಘರ್ಷ ನಿರತ ಪಕ್ಷಗಳು ಸಮಬಲರಾಗಿದ್ದಾಗ, ನೋಡ್ರಿ, ಅಲ್ಲಿ ಬಲಪ್ರಯೋಗಕ್ಕೆ ಮಣಿಯುವುದಂದರೆ ಅಸಮಬಲರಿದ್ದಾಗ ಪ್ರಬಲರು ಬಲಹೀನರನ್ನು ಷರತ್ತುಗಳನ್ನು ಹಾಕಿ ಅವರಿಗೆ ಹೊಂದಾಣಿಕೆಗೆ ಮಣಿಯುವಂತೆ ಮಾಡ್ತಾರೆ. ಆದರೆ ಒಪ್ಪಂದ ಅಥವಾ ರಾಜಿ ಯಾವಾಗಾಗ್ತದೆ? ಸಂಘರ್ಷದಲ್ಲಿ ನಿರತ ವ್ಯಕ್ತಿಗಳು ಪಕ್ಷಗಳು ಸಮಬಲರಾಗಿದ್ದಾಗ, ಅಂದರೆ ಎರಡೂ ವ್ಯಕ್ತಿಗಳು ಅಷ್ಟೇ ಪ್ರಬಲರಾಗಿದ್ದು, ಎರಡೂ ಸಮಗಳು ಅಷ್ಟೇ ಪ್ರಬಲರಾಗಿದ್ದಾಗ, ಸಂಘರ್ಷವನ್ನು ಮುಂದುವರಿಸಲು ಇಷ್ಟಪಡದೇ ಇದ್ದಾಗ, ಆ ಎರಡೂ ಪಕ್ಷಗಳು ಅಥವಾ ವ್ಯಕ್ತಿಗಳು ಸಂಘರ್ಷವನ್ನು ಮುಂದುವರಿಸಲಿಕ್ಕೆ ಇಷ್ಟಪಡದೇ ಇದ್ದಾಗ ಒಪ್ಪಂದ ಅಥವಾ ರಾಜಿಯಾಗುತ್ತಾರೆ. ಇಲ್ಲಿ ಪಕ್ಷಗಳು ತಮ್ಮ ಧೋರಣೆಗಳ ಒಂದು ಜಿಗುಟುತನವನ್ನು ಕೈಬಿಟ್ಟು ಪರಸ್ಪರ ಕೊಡುವ ತೆಗೆದುಕೊಳ್ಳುವ ಬಗ್ಗೆ ಆಲೋಚಿಸುತ್ತವೆ. ಇಲ್ಲಿ ವ್ಯಕ್ತಿಗಳಾಗಲಿ ಅಥವಾ ಪಕ್ಷಗಳಾಗಲಿ ಪ್ರಬಲರಾಗಿದ್ದಾಗ, ಎರಡೂ ಸಮಬಲರಾಗಿದ್ದಾಗ, ಸಂಘರ್ಷವನ್ನು ಮುಂದುವರಿಸದೇ ಇದ್ದಂಥ ಸಂದರ್ಭದಲ್ಲಿ ಅವರು ಒಪ್ಪಂದ ಅಥವಾ ರಾಜಿಗೆ ಬರ್ತಾರೆ. ಇದನ್ನು ಕೂಡ ನಾವು ಹೊಂದಾಣಿಕೆ ಅಂತೀವಿ. ಇಲ್ಲಿ ಪಕ್ಷಗಳು ತಮ್ಮ ಧೋರಣೆಗಳನ್ನು, ತಮ್ಮ ನಿಲುವುಗಳನ್ನು, ತಮ್ಮ ಒಂದು ಹಠವನ್ನು ಕೈಬಿಟ್ಟು ಪರಸ್ಪರ ಕೊಡುವ ಮತ್ತು ತೆಗೆದುಕೊಳ್ಳತಕ್ಕಂಥ ಬಗ್ಗೆ ಆಲೋಚನೆ ಮಾಡ್ತಾರೆ. ಕೆಲವೊಂದು ಅಂಶಗಳನ್ನು ಇನ್ನೊಂದು ಪಕ್ಷಕ್ಕೆ ಬಿಟ್ಟುಕೊಟ್ಟು ಅದರಿಂದ ಮತ್ತೆ ಕೆಲಸವನ್ನು ಪಡೆಯಲಾಗುವುದು. ಸಂಪೂರ್ಣ ಅಥವಾ ಇಲ್ಲವೇ ಇಲ್ಲ ಎನ್ನುವಂಥ ನಿಲುವು ಇಲ್ಲಿ ಸರಿ ಹೊಂದುವುದಿಲ್ಲ. ಇದನ್ನು ನಾವು ಎಲ್ಲಿ ನೋಡ್ಬೋದು ಇಂಥದ್ದು? ಅಂತಾರಾಷ್ಟ್ರೀಯ ಒಪ್ಪಂದಗಳಲ್ಲಿ ಹಾಗೂ ಕಾರ್ಮಿಕರ ಮತ್ತು ಆಡಳಿತ ಮಂಡಳಿ ನಡುವಿನ ಸಂಧಾನದಲ್ಲಿ ಕೊಡುವ ತೆಗೆದುಕೊಳ್ಳುವಂಥ ಸೂತ್ರಕ್ಕೆ ಹೆಚ್ಚಿನ ಮಹತ್ವವಿದೆ. ಈ ಒಪ್ಪಂದ ಅಥವಾ ರಾಜಿಯಿಂದನೂ ಕೂಡ ನಾವು ಹೊಂದಾಣಿಕೆಯನ್ನು ಮಾಡಬಹುದು. ಅದನ್ನು ಕಾಂಪ್ರಮೈಸ್ ಅಂತ ಕರೀತಾರೆ. ಇನ್ನು ಮೂರನೇದು ಮಧ್ಯಸ್ಥಗಾರನ ಪಾತ್ರ, ರೋಲ್ ಆಫ್ ಒಂದು ಮಿಡಿಯೇಟರ್, ಇಲ್ಲಿ ಮಿಡಲ್ ಮ್ಯಾನ್ ಅಂತ ಕರೀತಾರೆ. ಮಧ್ಯಸ್ಥಗಾರನ ಒಂದು ಪಾತ್ರ. ಈ ಒಪ್ಪಂದ ಬೇರೆ ಬೇರೆ ರೀತಿಯಲ್ಲಿ ನಡೀತದ. ಮಧ್ಯಸ್ಥಗಾರನ ಪಾತ್ರ ಅಲ್ಲಿ ಪಂಚಾಯಿತಿ, ಎರಡನೇದು ಮಧ್ಯಸ್ಥಿಕೆ ಅಥವಾ ಮೂರನೇದು ಮನವೊಲಿಸುವಿಕೆ. ಮಧ್ಯಸ್ಥಗಾರರು ಈ ರೀತಿ ಮೂರು ಜನ ಇರ್ತಾರೆ. ಪಂಚಾಯತಿಲಿ ಸಂಘರ್ಷದಲ್ಲಿ ತೊಡಗಿಯವರು ತಾವಾಗಿ ಅದನ್ನು ಪರಿಹರಿಸಿಕೊಳ್ಳಲಾರೆ ಎಂದು ತಿಳಿದೊಡನೆ ಅವರು ಪಂಚಾಯತಿಗೆ ಸಿದ್ಧರಾಗುವುದುಂಟು. ಎರಡೂ ಪಕ್ಷಗಳಿಂದ ಆಯ್ಕೆಯಾಗಲ್ಪಟ್ಟ ಪಂಚಾಯತಿದಾರರು ಪಂಚಾಯತಿಯ ಮೂಲಕ ಕೊಡುವ ತೀರ್ಮಾನಕ್ಕೆ ಪಕ್ಷಗಳು ಬದ್ಧಾಗಿರುತ್ತವೆ. ಉದಾಹರಣೆ ರಾಜಕೀಯ ಪಂಚಾಯತಿಗಳು, ಕಾರ್ಮಿಕ ಆಡಳಿತ ಮಂಡಳಿ ಒಪ್ಪಂದಗಳು. ಅದರಲ್ಲಿ ಈ ರೀತಿಯೂ ಕೂಡ ಪಂಚಾಯತಿಯನ್ನು ಕೂಡಿಸೋದ್ರೊಂದಿಗೂ ಕೂಡ ಒಂದು ಸಂಘರ್ಷ ಅಲ್ಲಿ ನಿಲ್ಲಿಸಬಹುದು, ಅವರು ಹೊಂದಾಣಿಕೆಯನ್ನು ಮಾಡಿಕೊಳ್ಬೋದು. ಅಂದರೆ ಮಧ್ಯಸ್ಥಿಕೆಯಿಂದ ಅದು ಪಂಚರು ಅಂದರೆ ಪಂಚಾಯತಿಯ ತೀರ್ಮಾನ ಅಥವಾ ಹಿರಿಯರು ಸಂಘರ್ಷದಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿಗಳನ್ನು, ಸಮೂಹಗಳನ್ನ ಎರಡರಲ್ಲಿ ಒಂದು ನ್ಯಾಯಸಮ್ಮತವಾಗಿರ್ತಕ್ಕಂಥ ನ್ಯಾಯದಾನವನ್ನು ನೀಡುವುದರ ಮುಖಾಂತರ ಕೂಡ ಹೊಂದಾಣಿಕೆ ಮಾಡಿಕೊಳ್ಬೋದು. ಮಧ್ಯಸ್ಥಿಕೆ ಎರಡನೇದು ನಾವು ನೋಡ್ತೀವಿ ಮಧ್ಯಸ್ಥಿಕೆ. ಇದು ಪಂಚಾಯತಿ ಸ್ವರೂಪದಲ್ಲೇ ಇರುವುದು. ಆದರೆ ಇಲ್ಲಿ ಮಧ್ಯಸ್ಥಿಕೆ ವಹಿಸುವ ಮೂರನೇ ವ್ಯಕ್ತಿಯು ಅಥವಾ ಪಕ್ಷವು ಕೊಡುವ ತೀರ್ಮಾನಕ್ಕೆ ಸಂಘರ್ಷ ನಿರತ ಪಕ್ಷಗಳು ಬದ್ಧರಾಗಿರಬೇಕೆಂಬ ನಿಯಮ ಇರುವುದಿಲ್ಲ. ಮಧ್ಯಸ್ಥಿಕೆದಾರರು ಏನು ಕೊಡ್ತಾರೋ ಅವರು ಪಕ್ಷ ಅಥವಾ ವ್ಯಕ್ತಿಗಳು, ಸಂಘರ್ಷದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅವುಗಳನ್ನ ಬಗೆಹರಿಸಲಿಕ್ಕೆ ಮೂರನೇ ವ್ಯಕ್ತಿಯ ಒಂದು ಸಹಾಯ ಅಥವಾ ಮೂರನೇ ವ್ಯಕ್ತಿಗಳು ಆ ಸಂಘರ್ಷವನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಸಂಘರ್ಷದಲ್ಲಿ ನಿಂತಿರ್ತಕ್ಕಂಥ ಆ ಒಂದು ವ್ಯಕ್ತಿ ಅಥವಾ ಸಮೂಹಗಳು ಈ ಮಧ್ಯಸ್ಥಿಕೆದಾರರು ಕೊಡ್ತಕ್ಕಂಥ ತೀರ್ಮಾನ ಅದಕ್ಕೆ ಬದ್ಧರಾಗಿರಬೇಕೆಂಬ ನಿಯಮ ಇರುವುದಿಲ್ಲ. ಪಕ್ಷಗಳ ಜಗಳದಲ್ಲಿ ತಟಸ್ಥ ಧೋರಣೆಯುಳ್ಳ ಮಧ್ಯಸ್ಥಿಕೆದಾರರು ಅವುಗಳು ಒಂದು ಶಾಂತಿಯುತ ಒಪ್ಪಂದಕ್ಕೆ ಬರಲೆಂದು ತನ್ನ ವರ್ಚಸ್ಸನ್ನು ಪ್ರಯೋಗಿಸುವರು. ಅಂದರೆ ಅಲ್ಲಿ ಮಧ್ಯಸ್ಥಿಕೆದಾರರು ಮಧ್ಯಸ್ಥಿಕೆಯನ್ನು ವಹಿಸಿದಾಗ ಆ ಎರಡೂ ವ್ಯಕ್ತಿಗಳು ತಟಸ್ಥರಾಗಿ ಉಳಿಬೇಕು ಹಾಗೂ ಅವರು ಶಾಂತಿಯುತ ಒಪ್ಪಂದಕ್ಕೆ ಬರಬೇಕೆಂದು ತಮ್ಮ ವರ್ಚಸ್ಸನ್ನು ಅವರು ಪ್ರಯೋಗ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಇದು ಕಾರ್ಯೋನ್ಮುಖವಾಗಿ ಸಲಹೆ ನೀಡುವುದು, ಆದರೆ ನಿರ್ಣಯಿಸುವುದಲ್ಲ. ಉದಾಹರಣೆ, ಧಾರ್ಮಿಕ ಕೈಗಾರಿಕಾ ಸಂಘರ್ಷದಲ್ಲಿ ಪಂಚಾಯತಿ ಜೊತೆಗೆ ಮಧ್ಯಸ್ಥಿಕೆ ವಿಧಾನವು ಬಳಸಲ್ಪಡ್ತದೆ ಅಂತ ಹೇಳ್ತಾರೆ. ಮೂರನೇದು ಮನವೊಲಿಸುವಿಕೆ. ಅಂದರೆ ಒಪ್ಪಂದಕ್ಕೆ ಸಂಬಂಧಿಸಿದ ಮತ್ತೊಂದು ವಿಧಾನವೆಂದರೆ ಸಂಘರ್ಷ ನಿರತರಾದವರ ಮನವೊಲಿಸಿ ಅವರ ನಡುವೆ ರಾಜಿಯುಂಟಾಗುವಂತೆ ಮಾಡುವುದು. ಅಂದರೆ ಅಲ್ಲಿ ಮನವೊಲಿಸುವುದು. ಆಮೇಲೆ ಸಂಘರ್ಷದಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿಗಳನ್ನು ಒಂದು ಅವರ ಮನಸ್ಸನ್ನು ಒಲಿಸಿ ಆ ಸಂಘರ್ಷದಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ಸಂಘರ್ಷವನ್ನು ನಿಲ್ಲಿಸುವಂತೆ ಮಾಡುವುದು. ಅಂದರೆ ಪರಸ್ಪರ ವಿರೋಧಿ ಪಕ್ಷಗಳು ಮತ್ತು ದ್ವೇಷ ಮತ್ತು ಹಠಮಾರಿತನವನ್ನು ಕೈಬಿಟ್ಟು ಸ್ನೇಹ ಬಾಳ್ವೆಯನ್ನು ಆರಂಭಿಸಬೇಕೆಂದು ಅವರನ್ನು ಒಂದು ಮನಸ್ಸನ್ನು ಒಲಿಸಿಕೊಳ್ಳುವಂಥ ಪ್ರಯತ್ನ ಇದಾಗಿರ್ತದೆ. ಉದಾಹರಣೆ, ಬುಡಕಟ್ಟು ಸಂಬಂಧಿತ, ಧಾರ್ಮಿಕ, ಔದ್ಯೋಗಿಕ ಮತ್ತಿತರ ಕ್ಷೇತ್ರದಲ್ಲಿ ವಿಧಾನವನ್ನು ಬಳಸಲಾಗುವುದು. ಇದರಿಂದ ಸ್ವಾಂಗೀಕರಣಕ್ಕಿದು ನಾಂದಿ ಆಗ್ತದೆ. ಆಮೇಲೆ ಇನ್ನೊಂದು ಸಹನೆ. ಇಲ್ಲಿ ಸಹನೆಯಲ್ಲಿ ಪಕ್ಷಗಳು ಅಥವಾ ವ್ಯಕ್ತಿಗಳು ಸಹನೆಯನ್ನು ಬೆಳೆಸಿಕೊಂಡು ಸಂಘರ್ಷವನ್ನು ನಿಲ್ಲಿಸಿಬಿಡುವುದುಂಟು. ಇದನ್ನು ಕೂಡ ನಾವು ಹೊಂದಾಣಿಕೆ ಅಂತೀವಿ. ಸಹನೆಯನ್ನು ಸಂಘರ್ಷದ ಪರಿಹಾರೋಪಾಯ ಎನ್ನುವುದಕ್ಕಿಂತ ಅದನ್ನು ತಪ್ಪಿಸಿಕೊಳ್ಳುವ ವಿಧಾನ ಎಂದೇ ಹೇಳ್ಬೋದು. ಇದು ಬಾಳು ಅಥವಾ ಬಾಳಗುಡು ಎನ್ನುವ ತತ್ವವನ್ನು ಆಧರಿಸಿದೆ. ಇಲ್ಲಿ ಮುಖ್ಯವಾಗಿ ಔಪಚಾರಿಕ ಒಪ್ಪಂದವಿಲ್ಲದೆ ಸಂಘರ್ಷವನ್ನು ಕೊನೆಗೊಳಿಸುವ ಮಾರ್ಗ ಇದು. ತನ್ನ ವಿಭಿನ್ನತೆಯಿಂದಾಗಿ ಪರಿಹಾರವಿಲ್ಲ ಎಂಬ ವಾಸ್ತವಿಕ ಪ್ರಜ್ಞೆ ಬೆಳೆಸಿಕೊಳ್ಳುವಂಥ ಪಕ್ಷಗಳು ಪರಸ್ಪರ ಸಹನೆಯಿಂದಿರಲು ಕಲಿಯುವುದು. ಉದಾಹರಣೆ, ರಾಜಕೀಯ ಪಕ್ಷಗಳು, ಧಾರ್ಮಿಕ ಸಮೂಹಗಳು, ಬುಡಕಟ್ಟು ಸಮೂಹಗಳು, ಜಾತಿ ಸಮೂಹಗಳು ಸೈದ್ಧಾಂತಿಕವಾಗಿ ವಿರೋಧಿಗಳಾಗಿರುವ ಗುಂಪುಗಳು ಪರಸ್ಪರ ಸಹನೆಯಿಂದಿರಲು ಪ್ರಯತ್ನಿಸುತ್ತವೆ. ಸಹನೆಯೂ ಕೂಡ ಹೊಂದಾಣಿಕೆಯ ಇನ್ನೊಂದು ಒಂದು ರೂಪವಾಗಿದೆ ಅಂತ ಹೇಳ್ಬೋದು. ಆಮೇಲೆ ಮನಪರಿವರ್ತನೆ. ಇಲ್ಲೂ ಕೂಡ ವ್ಯಕ್ತಿ ಅಥವಾ ಪಕ್ಷಗಳು ತಮ್ಮ ನಂಬಿಕೆ, ದೃಢ ನಿಯಮಗಳ, ನಿಷ್ಠೆಗಳನ್ನು ಇದ್ದಕ್ಕಿದ್ದಂತೆ ಬದಲಿಸಿ ಬೇರೆಯವರನ್ನು ಸ್ವೀಕರಿಸುವುದನ್ನು ಮನಪರಿವರ್ತನೆ ಅನ್ನಲಾಗ್ತದೆ. ಸಾಮಾನ್ಯವಾಗಿ ಈ ಪದ ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಬಳಸುವುದೇ ಹೆಚ್ಚು. ಇದನ್ನು ಕೂಡ ನಾವು ಹೊಂದಾಣಿಕೆ ಅಂತೀವಿ. ಅಂದರೆ ತನ್ನ ವಂಶಧರ್ಮವನ್ನು ತೊರೆದು ಮತ್ತೊಂದು ಧರ್ಮವನ್ನು ಸ್ವೀಕಾರ ಮಾಡುವುದು. ಆದರೆ ಇಂದು ಈ ಪದವನ್ನು ಸಾಹಿತ್ಯ, ಕಲೆ, ಆರ್ಥಿಕ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆಯೂ ಬಳಸಲಾಗ್ತದೆ. ಭಾರತದಲ್ಲಂತೂ ಇದು ರಾಜಕೀಯ ಕ್ಷೇತ್ರದಲ್ಲಿ ಪಕ್ಷಾಂತರ ಎಂಬ ಮನೆ ಮಾತಾಗಿದೆ. ಅಂದರೆ ಮನಃಪರಿವರ್ತನೆ, ಮೂಲ ತಮ್ಮ ಒಂದು ಆಚಾರ ವಿಚಾರ ಪದ್ಧತಿಗಳನ್ನು ಬಿಟ್ಟು ಬೇರೊಂದನ್ನು ಸ್ವೀಕರಿಸಿ ಅದರಂತೆ ತಮ್ಮ ಜೀವನವನ್ನು ಕಟ್ಟಿಕೊಳ್ಳುವುದು, ಇದು ಕೂಡ ಹೊಂದಾಣಿಕೆಯ ಒಂದು ರೂಪ ಅಂತ ಹೇಳ್ಬೋದು. ಆಮೇಲೆ ಉದಾತ್ತೀಕರಣ ಅಂದರೆ ಅಕ್ರಮಶೀಲ ಪ್ರವೃತ್ತಿಯನ್ನು ತೊರೆದು ಸೌಹಾರ್ದಯುತ ಸಹಜೀವನ ನಡೆಸುವ ಪ್ರಯತ್ನವೇ ಉದಾತ್ತೀಕರಣ. ಅಂದರೆ ಅಕ್ರಮಶೀಲ ಪ್ರವೃತ್ತಿಯನ್ನು ತೊರೆದು ಸೌಹಾರ್ದಯುತ ಸಹಜೀವನ ನಡೆಸುವಂಥ ಪ್ರಯತ್ನವನ್ನು ನಾವು ಉದಾತ್ತೀಕರಣ ಅಂತೀವಿ. ಇದು ವ್ಯಕ್ತಿ ಹಾಗೂ ಸಮೂಹಗಳ ಮಟ್ಟದಲ್ಲಿ ಕಾಣಬಹುದು. ಇದು ವ್ಯಕ್ತಿ ಮತ್ತು ಸಮೂಹಗಳ ಮಟ್ಟದಲ್ಲಿ ಇದನ್ನು ಕಾಣಬಹುದು. ಸಂಘರ್ಷದಿಂದ ಶಕ್ತಿ ಕುಂದಿಸಿಕೊಳ್ಳುವುದರ ಬದಲು ಅದನ್ನು ಉನ್ನತ ಗುರಿಯ ಕಡೆಗೆ ತಿರುಗಿಸುವುದೇ ಶ್ರೇಯಸ್ಸಂತೆ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಇದರಿಂದ ಅವರುಗಳಿಗೆ ಮಾತ್ರವಲ್ಲದೆ ಸಮಾಜಕ್ಕೂ ಶಾಂತಿ ಆಮೇಲೆ ಸಮಾಧಾನ ಲಭಿಸುವುದು. ಧಾರ್ಮಿಕ ನಾಯಕರು ಹಾಗೂ ಸಮಾಜ ಸುಧಾರಕರು ಇದನ್ನು ಅಂಶಗಳನ್ನು ಬಳಸಿಕೊಂಡು ಹೊಂದಾಣಿಕೆ ಮಾಡಿಕೊಂಡಿರ್ತಕ್ಕಂಥದ್ದನ್ನು ನೋಡ್ತೀವಿ. ಅಂದರೆ ಇಲ್ಲಿ ಅಕ್ರಮಶೀಲ ಪ್ರವೃತ್ತಿ ಅಂತ ತಮ್ಮ ಮನಸ್ಸನ್ನು ಬದಲಿಸುವುದು, ತಮ್ಮ ಗುರಿಗಳನ್ನು ಸಂಘರ್ಷದ ಕಡೆಗೆ ಒಯ್ಯದೆ ತಮ್ಮ ಶಕ್ತಿ ಇದರಿಂದ ಕುಂದುತ್ತದೆ ಅಂತ ತಿಳ್ಕೊಂಡು ಅದನ್ನು ತನ್ನ ಉನ್ನತ ಗುರಿಯ ಕಡೆಗೆ ತಿರುಗಿಸುವುದನ್ನು ಶ್ರೇಯಸ್ಸೆಂದು ಭಾವಿಸಿರ್ತಕ್ಕಂಥ ವ್ಯಕ್ತಿಗಳು ಉದಾತ್ತೀಕರಣ ಅಂತಾರೆ. ಇದು ಕೂಡ ಹೊಂದಾಣಿಕೆ ಒಂದು ಅಂಶ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಸಯುಕ್ತಿಕ ವಿವರಣ. ಅಂದರೆ ತಮ್ಮ ತಪ್ಪುಗಳಿಗೆ ಅಥವಾ ವೈಫಲ್ಯಗಳಿಗೆ ಯುಕ್ತಪೂರ್ವಕವಾಗಿ, ಅಂದರೆ ಯುಕ್ತಿಪೂರ್ವಕವಾಗಿ ವಿವರಣೆ ಕೊಟ್ಟು ತಮ್ಮನ್ನು ಸಮರ್ಥಿಸಿಕೊಳ್ಳುವ ಪ್ರಯತ್ನ ಇದು. ಅಂದರೆ ತಮ್ಮ ತಪ್ಪೇನಿದೆ, ತಮ್ಮ ವೈಫಲ್ಯ ಏನಿದೆ, ಅದನ್ನು ಒಂದು ಯುಕ್ತಿಪೂರ್ವಕವಾಗಿ ವಿವರಣೆ ಕೊಟ್ಟು ಅದನ್ನು ಸಮರ್ಥಿಸಿಕೊಂಡು ಇರತಕ್ಕಂಥ ಪರಿಸ್ಥಿತಿ ಅಥವಾ ಬಂದಿರತಕ್ಕಂಥ ಪರಿಸ್ಥಿತಿಗೆ ವ್ಯಕ್ತಿಗಳು ಹೊಂದ್ಕೊಳ್ತಾರೆ. ಇದನ್ನು ಕೂಡ ಹೊಂದಾಣಿಕೆ ಅಂತಾರೆ. ಇಲ್ಲಿ ವ್ಯಕ್ತಿ ಹಾಗೂ ಸಮೂಹಗಳಲ್ಲಿ ಇದು ಕಂಡು ಬರ್ತದೆ. ಉದಾಹರಣೆ ನಾವು ಹೇಳ್ಬೋದು, ಪರೀಕ್ಷೆಯಲ್ಲಿ ತೇರ್ಗಡೆ ಆಗದೇ ಇರತಕ್ಕಂಥ, ಪರೀಕ್ಷೆಯಲ್ಲಿ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿ ಆ ಒಂದು ತಪ್ಪಿನಿಂದ ತಪ್ಪಿಸ್ಕೊಳ್ಳಿಕ್ಕೆ ಅವನು ಸಯುಕ್ತಿಕ ವಿವರಣೆಯನ್ನು ಕೊಡ್ತಾನೆ. ಯಾವ ರೀತಿ ಅಂದರೆ, ತನ್ನ ವೈಫಲ್ಯಕ್ಕೆ ಅನಾರೋಗ್ಯ ಕಾರಣವೆಂದು, ಎರಡನೇದು ಅಧ್ಯಾಪಕರು ಸರಿಯಾಗಿ ಪಾಠ ಮಾಡದೇ ಇರುವುದು ಕಾರಣವೆಂದು, ಮೌಲ್ಯಮಾಪಕರ ತಪ್ಪಿನಿಂದ ಹಾಗಾಗಿದೆ ಎಂಬ ಕಾರಣವನ್ನು ನೀಡಿ ಆ ಪರಿಸ್ಥಿತಿಗೆ ಅವನು ಹೊಂದ್ಕೊಳ್ತಾನೆ. ಅದೇ ರೀತಿ ಸಮೂಹಗಳು ತಮ್ಮ ಧೋರಣೆಯನ್ನು ತಮ್ಮ ಇಲ್ಲದೆ ವೈಫಲ್ಯವನ್ನು ಸಮರ್ಥಿಸಿಕೊಳ್ಳುವರು. ಎರಡನೇ ಮಹಾಯುದ್ಧವನ್ನು ಆರಂಭಿಸಿದ ಜರ್ಮನಿ ಯುದ್ಧಕ್ಕೆ ಮಿತ್ರರಾಷ್ಟ್ರಗಳ ಹೊಣೆ ಎಂದು ಹೇಳಿತು. ಅದೇ ಅಮೆರಿಕ ಜಗತ್ತಿನ ಪ್ರಜಾಸತ್ತತೆಯನ್ನು ಉಳಿಸಿಕೊಳ್ಳೋದಕ್ಕಾಗಿ ತಾನು ಯುದ್ಧದಲ್ಲಿ ಭಾಗವಹಿಸಿದಂತೆ ಹೇಳಿತು. ಈ ರೀತಿ ಸಯುಕ್ತಿಕ ವಿವರಣೆಯು ಕೂಡ ಒಂದು ಆತ್ಮಗೌರವವನ್ನು ಉಳಿಸಿಕೊಳ್ಳುವುದು, ತಮ್ಮಲ್ಲಿ ಅಪರಾಧಿ ಭಾವನೆ ಇಲ್ಲದಂತೆ ತಮಗೆ ತಾವೇ ಸಮಾಧಾನ ಮಾಡಿಕೊಳ್ಳುವಂಥ ಒಂದು ಅಂಶ ಅಂತ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಈ ಇಷ್ಟು ಅಂಶಗಳಿಂದ, ಅಂದರೆ ಸುಮಾರು 6 ಅಂಶಗಳಿಂದ ಹೊಂದಾಣಿಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಸಮಾಜಶಾಸ್ತ್ರಜ್ಞರು ಹೇಳ್ತಾರೆ. ಬಲಪ್ರಯೋಗಕ್ಕೆ ಮಣಿಯುವುದು, ಒಪ್ಪಂದ ಅಥವಾ ರಾಜಿ, ಮಧ್ಯಸ್ಥಗಾರನ ಪಾತ್ರ, ಆಮೇಲೆ ಮನಪರಿವರ್ತನೆ, ಜೊತೆಗೆ ಉದಾತ್ತೀಕರಣ, ಸಯುಕ್ತಿಕ ವಿವರಣೆ, ಇದು ಹೊಂದಾಣಿಕೆಯ ಮುಖ್ಯವಾಗಿರ್ತಕ್ಕಂಥ ಒಂದು ರೂಪ ಅಂತ ಹೇಳ್ಬೋದು ಅಥವಾ ವಿಧಗಳಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಇದರಲ್ಲಿ ನಾವು ನೋಡ್ತಕ್ಕಂಥದ್ದು ಹೊಂದಾಣಿಕೆಯ ಒಂದು ಪ್ರಾಮುಖ್ಯತೆ. ಏನಿದೆ ಹೊಂದಾಣಿಕೆಯ ಪ್ರಾಮುಖ್ಯತೆ? ಸಾಮಾಜಿಕ ಜೀವನದಲ್ಲಿ ನಿರಂತರತೆ ಹೊಂದಾಣಿಕೆ ಅಗತ್ಯ. ಇಲ್ಲಿ ಸಾಮಾಜಿಕ ಜೀವನದ ನಿರಂತರತೆಗೆ ಹೊಂದಾಣಿಕೆ ಬೇಕು. ಸಮಾಜ ಇದು ಮುಂದುವರಿಬೇಕಾದ್ರೆ, ಈ ಸಮಾಜ ಬೆಳಿಬೇಕಾದ್ರೆ ಅಲ್ಲಿ ಹೊಂದಾಣಿಕೆ ಅತ್ಯಗತ್ಯವಾಗಿದೆ. ಸಂಘರ್ಷದಿಂದ ಮುಕ್ತವಾದ ಸಮಾಜವೇ ಇಲ್ಲ. ಸಂಘರ್ಷವೂ ಕೂಡ ಸಮಾಜದ ಒಂದು ಭಾಗ, ಅದು ಕೂಡ ಸಮಾಜದಲ್ಲಿ ಇದ್ದೇ ಇರ್ತದೆ. ಯಾವ ಸಮಾಜದಲ್ಲೂ ಸಂಘರ್ಷ ಇಲ್ಲ ಅನ್ನಲಿಕ್ಕೆ ಬರುವುದಿಲ್ಲ. ಆದರೂ ಕೂಡ ಸಂಘರ್ಷ ಹಾನಿಯನ್ನೇ ನೀಡ್ತದೆ. ಹೀಗಾಗಿ ಸಾಮಾಜಿಕ ಏಕತೆಯನ್ನು ಅದು ಭಗ್ನಗೊಳಿಸ್ತದೆ, ಸಾಮಾಜಿಕ ಭದ್ರತೆ ಅನ್ನೋದು ಅಭದ್ರಗೊಳಿಸ್ತದೆ. ಹೀಗಾಗಿ ಸಾಮಾಜಿಕ ಪ್ರಕ್ರಮಕ್ಕೆ ನಿರಂತರವಾಗಿ ಸಂಘರ್ಷ ಸವಾಲನ್ನು ನೀಡ್ತಿರ್ತದೆ. ಹೀಗಾಗಿ ಸಂಘರ್ಷವನ್ನು ಪರಿಹರಿಸುವ ಪ್ರಯತ್ನವನ್ನು ಎಲ್ಲ ಸಮಾಜಗಳು ಮಾಡುತ್ತಿವೆ. ಹೀಗಾಗಿ ಹೊಂದಾಣಿಕೆಯಿಂದ ಮಾತ್ರ ಸಂಘರ್ಷ ನಿವಾರಿಸಿ ಸಂಘರ್ಷದಲ್ಲಿ ನಿರತ ಸಮಾಜದಲ್ಲಿ ಸಹಬಾಳ್ವೆ ನಡೆಸಲು ಸಾಧ್ಯವಾಗುವುದು ಅದು ಕೇವಲ ಹೊಂದಾಣಿಕೆಯಿಂದ. ಹೀಗಾಗಿ ಬದಲಾದ ಸ್ಥಿತಿಗತಿಗೆ ಹೊಂದಿಕೊಳ್ಳಲಿಕ್ಕೆ ಹೊಂದಾಣಿಕೆ ಸಹಾಯ ಮಾಡೋದು. ದೀರ್ಘಕಾಲದ ಹೊಂದಾಣಿಕೆಯು ವೈಷಮ್ಯವನ್ನು ಮುಂದುವರಿಸಿಕೊಂಡು ಹೋಗುವುದು ಅರ್ಥಹೀನ ಎಂದು ಮನವರಿಕೆ ಮಾಡಿಕೊಡ್ತದೆ. ಅಂದರೆ ಹೊಂದಾಣಿಕೆಯಿಂದ ದೀರ್ಘಕಾಲದ ವೈಷಮ್ಯಗಳು ಕೂಡ ಕಡಿಮೆ ಆಗ್ತವೆ. ಇದು ಅದರ ಒಂದು ಪ್ರಾಮುಖ್ಯತೆ ಅಂತ ಹೇಳ್ಬೋದು. ಆಮೇಲೆ ಸಂಘರ್ಷಾತ್ಮಕ ಹಿತಾಸಕ್ತಿಗಳನ್ನು ಹೊಂದಿದರೂ ಕೂಡ ಹೆಚ್ಚು ತೊಂದರೆಯಲ್ಲಿ ದೈನಂದಿನ ಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗಲು ಒಂದು ಹೊಂದಾಣಿಕೆಯು ಸಹಾಯಕವಾಗಿದೆ. ಅಂದರೆ ಸಂಘರ್ಷಾತ್ಮಕ ಹಿತಾಸಕ್ತಿ ಹೊಂದಿದ್ದವರು ಕೂಡ ತೊಂದರೆಗಳಿಲ್ಲದೆ ದೈನಂದಿನ ಚಟುವಟಿಕೆ ನಡೆಸಿಕೊಂಡು ಹೋಗಲಿಕ್ಕೆ ಈ ಹೊಂದಾಣಿಕೆ ಸಹಾಯ ಮಾಡ್ತದೆ ಅಂತ ಹೇಳ್ಬೋದು. ವಿರೋಧಿಗಳನ್ನು ನಾಡಿಸಿ ಪಡಿಸದೆ ಸಂಘರ್ಷಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥ ರಚನಾತ್ಮಕ ವಿಧಾನ ಹೊಂದಾಣಿಕೆಯಾಗಿದೆ. ಆಮೇಲೆ ವಿರೋಧಾತ್ಮಕ ಗುಂಪು ಸಹಕಾರದ ಸಹಬಾಳ್ವೆ ನಡೆಸುವಂತಾಗಲು ಹೊಂದಾಣಿಕೆ ಕಾರಣ ಆಗಿದೆ. ಆದ್ದರಿಂದಲೇ ಹೊಂದಾಣಿಕೆಯನ್ನು ವಿರೋಧಾತ್ಮಕ ಸಹಕಾರ ಅಂತೇಳಿ ಕೂಡ ಕರೀತಾರೆ. ಹೀಗೆ ಸಮಾಜದಲ್ಲಿ ಶಾಂತಿ ಸಹಬಾಳ್ವೆ ನಡೆಸಬೇಕಾದ್ರೆ ಹೊಂದಾಣಿಕೆ ಅತಿ ಅವಶ್ಯಕ. ಸಮಾಜದಲ್ಲಿ ಸಂಘರ್ಷವನ್ನು ಕೈಬಿಡಲಿಕ್ಕೆ ಈಗಿರುವಂಥ ಏಕೈಕ ಮಾರ್ಗವೇ ಹೊಂದಾಣಿಕೆ ಅಂತಬೋದು. ಇಷ್ಟು ನೀವು ಹೊಂದಾಣಿಕೆಯ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರಣೆಯನ್ನು ಬರೆದಿಟ್ಟುಕೊಳ್ಳಿ. ಹೊಂದಾಣಿಕೆ ಎಂದರೇನು, ಹೊಂದಾಣಿಕೆಯ ಲಕ್ಷಣಗಳು, ಹೊಂದಾಣಿಕೆಯ ರೂಪ ಅಥವಾ ವಿಧಗಳು, ಹೊಂದಾಣಿಕೆಯ ಪ್ರಾಮುಖ್ಯತೆ, ಇಷ್ಟು ನೀವು ಮಹತ್ವದಾಗಿರ್ತಕ್ಕಂಥ ಅಂಶವನ್ನು ನೀವು ವಿದ್ಯಾರ್ಥಿಗಳೇ ಗಮನಿಸಿ. ಇನ್ನು ಮುಂದೆ ಇದರಲ್ಲಿ ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಇನ್ನೊಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಹಾಗೂ ಕೊನೆಯ ಒಂದು ಪ್ರಕ್ರಿಯೆ ಸ್ವಾಂಗೀಕರಣ. ಸ್ವಾಂಗೀಕರಣ ಅಂದರೆ ಏನು ಅಂತಕ್ಕಂಥದ್ದು, ಸ್ವಾಂಗೀಕರಣದ ಅರ್ಥ, ಜೊತೆಗೆ ಸ್ವಾಂಗೀಕರಣದ ವ್ಯಾಖ್ಯೆಗಳು, ಸ್ವಾಂಗೀಕರಣದ ಗುಣಲಕ್ಷಣ, ಸ್ವಾಂಗೀಕರಣಕ್ಕೆ ಪೂರಕವಾದ ಅಂಶಗಳು, ಸ್ವಾಂಗೀಕರಣದ ಹಂತಗಳನ್ನು ನಾವು ಒಂದೊಂದಾಗಿ ನಾಳೆ ದಿನ ಚರ್ಚೆ ಮಾಡೋಣ. ಧನ್ಯವಾದಗಳು.